ಸಭಾಂಗಣದಲ್ಲಿ ಆಗ್ನೇಯ ಶಿಕ್ಷಕರ ಚುನಾವಣೆ ಸಂಬಂಧ ಕಾರ್ಯಕ್ರಮವನ್ನು ಆಯೋಜಿಸಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಸಂಸದ ಪ್ರಜ್ವಲ್ ರೇವಣ್ಣನ ಪೆನ್ಡ್ರೈವ್ ಪ್ರಕರಣದ ಬಗ್ಗೆ ಪ್ರತಿನಿತ್ಯ ಸಿಎಂ ಸಿದ್ದರಾಮಯ್ಯ ಹಾಗೂ ಡಿಸಿಎಂ ಡಿಕೆ ಶಿವಕುಮಾರ್ ಅವರುಗಳು ಪ್ರಸ್ತಾಪಿಸುತ್ತಾ ಕನ್ನಡಿಗರ ಮನಸ್ಸನ್ನು ಘಾಸಿಗೊಳಿಸುತ್ತಿದ್ದಾರೆ ಎಂದು ಶಾಸಕ ಜಿಟಿ ದೇವೇಗೌಡ ಅವರು ದೂರಿದರು. ಅವರು ತುಮಕೂರು ನಗರದ ಸ್ನೇಹ ಸಂಗಮ ಕನ್ವೆನ್ಷನ್ ಹಾಲ್ನಲ್ಲಿ ಆಗ್ನೇಯ ಶಿಕ್ಷಕರ ಕ್ಷೇತ್ರದ ಚುನಾವಣೆ ನಿಮಿತ್ತ ನಡೆದ ಸಭೆಯಲ್ಲಿ ಪ್ರಜ್ವಲ್ ವಿಚಾರವಾಗಿ ಕಾಂಗ್ರೆಸ್ ಪಕ್ಷ ನಡೆದುಕೊಳ್ಳುತ್ತಿರುವ ಬಗ್ಗೆ ಕಿಡಿಕಾರಿದರು. ಪ್ರಕರಣವನ್ನು ಎಸ್ಐಟಿಗೆ ವಹಿಸಿದ ಮೇಲೆ ಅವರು ತನಿಖೆ ಪೂರ್ಣಗೊಳಿಸುವ ಮುನ್ನವೇ ಆ ವಿಚಾರವಾಗಿ ಸಿಎಂ, ಡಿಸಿಎಂಗಳು ಮಾಧ್ಯಮದವರೊಂದಿಗೆ ಹಂಚಿಕೊಳ್ಳುವ ಪ್ರಮೇಯ ಏನಿದೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಅವರು ವೈ ಎ ನಾರಾಯಣಸ್ವಾಮಿ ಅವರು ಮಾತನಾಡುವ ನಾನು ನಿಮ್ಮ ಮನೆ ಮಗನಾಗಿ ಸೇವೆ ಮಾಡಲು ನಾಲ್ಕನೇ ಬಾರಿಯೂ ನನ್ನನ್ನು ಆಯ್ಕೆ ಮಾಡಿ ಎಂದು ಶಿಕ್ಷಕರಲ್ಲಿ ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ಬಿಜೆಪಿ ರಾಜ್ಯಾಧ್ಯಕ್ಷ B Y Vijayendra, C T Ravi, ಶಾಸಕರಾದ ಜ್ಯೋತಿ ಗಣೇಶ್, ಸುರೇಶ್ ಗೌಡ, ಬಿಜೆಪಿ ಜಿಲ್ಲಾಧ್ಯಕ್ಷ ಎಂಪಾಕ ರವಿಶಂಕರ್, ಜೆಡಿಎಸ್ ಜಿಲ್ಲಾಧ್ಯಕ್ಷ ಆರ್ ಸಿ ಆಂಜಿನಪ್ಪ, ವಿಧಾನ ಪರಿಷತ್ ಮಾಜಿ ಸದಸ್ಯ ಹುಲಿನಾಯಕ್, ವೈ ಎಚ್ ಹುಚ್ಚಯ್ಯ, ತಿಪ್ಪೇಸ್ವಾಮಿ, ಮಹಿಳಾ ಮುಖಂಡರಾದ ಅಂಬಿಕಾ ಹುಲಿನಾಯಕ್ ಸೇರಿದಂತೆ ಹಲವರು ಹಾಜರಿದ್ದರು.
ಈ ರೀತಿ ಕೆಲಸ ಮಾಡ್ತಕ್ಕಂಥ ಸಂದರ್ಭದಲ್ಲಿ ದೇಶಪಾಂಡೆ ಅವರು ಒಂದು ಕ್ಯಾಬಿನೆಟ್ ಅಲ್ಲಿ ಹೇಳಿದ್ರು, ಏ ಜಿ ಟಿ ದೇವೇಗೌಡ ಏನು ಓದಿಲ್ಲ ಓದಿಲ್ಲ ಅಂದ್ಬಿಟ್ಟು ತಮ್ಮ ರಾಜ್ಕುಮಾರ್ ಕತ್ರಿ I A S ಆಫೀಸರ್ಗಳ ಬಂದು ಹೇಳ್ತಾರೆ, ತುಂಬಾ ಚೆನ್ನಾಗಿ ಮಾಡ್ತಾವ್ರ ಕಣ್ರಿ ಅಂತೇಳಿ. ಯೂನಿವರ್ಸಿಟಿ ವೈಸ್ ಚಾನ್ಸಲರ್ಗಳು ಯೂನಿವರ್ಸಿಟಿಗಳನ್ನ ರಿವ್ಯೂ ಮಾಡೋದು ಮಂತ್ರಿಗಳೇ ಇಲ್ಲ. ನಾವು ಮೂರ್ ಮೂರು ಬಾರಿ ರಿವ್ಯೂ ಮಾಡಿದ್ದೀನಿ ಯೂನಿವರ್ಸಿಟಿ ವೈಸ್ ಚಾನ್ಸಲರ್ಗಳಿಗೆ. ಈ ರೀತಿ ಶಿಕ್ಷಣ ಕ್ಷೇತ್ರಕ್ಕೆ ಯಾವ್ದಾದ್ರು ಪಕ್ಷದ ಕೊಡುಗೆ ಇದೆ, ಒಂದು ಕಮಿಟ್ಮೆಂಟ್ ಇದೆ ಅಂತ ಹೇಳಿದ್ರೆ ಅದು ಜೆ ಡಿ ಎಸ್ ಪಕ್ಷ, ಭಾರತೀಯ ಜನತಾ ಪಕ್ಷ. ಅಭಿವೃದ್ಧಿ ಕಾರ್ಯಗಳು ಮಾಡ್ಲಿಕ್ಕೆ ಕಮಿಟ್ಮೆಂಟ್ ಇದೆ ಅಂದ್ರೆ ಇವತ್ತು ಎರಡೂ ಪಕ್ಷಗಳು. ಯಡಿಯೂರಪ್ಪನವರು ಕುಮಾರಸ್ವಾಮಿ ಅವರು ಸೇರಿದಾಗ ಸುವರ್ಣಯುಗ ಅಂತ ಶಿವಶಂಕರ್ ಹೇಳ್ದಂಗೆ ಸುವರ್ಣಯುಗ ಆಯ್ತು. ಆಮೇಲೆ ಏನಾಯ್ತು ನಿಮ್ಗೆ ಗೊತ್ತು. ತಿರುಗಿ ಇನ್ನೆರಡು ಅವಕಾಶಗಳಿತ್ತು. ಕಾಂಗ್ರೆಸ್ ಜೊತೆ ಹೋಗದೆ ಬಿಜೆಪಿ ಜೊತೆ ಹೋಗ್ತಕ್ಕಂಥ ಅವಕಾಶ ಅವತ್ತು ಕೂಡ ಇತ್ತು, ಆಗ್ಲಿಲ್ಲ. ಕಳೆದ ವಿಧಾನಸಭಾ ಚುನಾವಣೆ ಬಂತು. ಕುಮಾರಸ್ವಾಮಿ ಅವರು ಪಂಚರತ್ನ ಯಾತ್ರೆ ಮಾಡೋ ಮೂಲಕ ನಾನೊಂದು ಎಪ್ಪತ್ತೆಂಬತ್ತು ಸೀಟ್ ಬರ್ತೀವಿ ಅಂತೇಳಿ, ಬಸವರಾಜ ಬೊಮ್ಮಾಯಿ ಅವರು ನಾವೇ ಸ್ವಂತ ಅಧಿಕಾರಕ್ಕೆ ಬರ್ತೀವಿ ಅಂತೇಳಿ. ಒಟ್ಟು ಸ್ಥಿತಿ ಏನಾಯ್ತು? ನಾವಿಬ್ರು ಬಿದ್ದು ನಾವಿಬ್ರು ಬಿದ್ದು ಅವರು ಗೆದ್ರು. ನೂರ ಮೂವತ್ತೈದು ನೂರ ಮೂವತ್ತು ಸ್ಥಾನಗಳು, ನೂರ ಮೂವತ್ತಾರು ಸ್ಥಾನ ನೂರ ಮೂವತ್ತೈದು ಗೆದ್ದು ಸಂಪೂರ್ಣವಾದಂತ ಸ್ವತಂತ್ರ ಆಡಳಿತ ನಡ್ತಕ್ಕಂಥ ಅಧಿಕಾರ ಬಂದ್ಬಿಟ್ಟಿದೆ ಅವ್ರಿಗೆ. ನಿಮ್ಗೆ ಗ್ಯಾರಂಟಿ ಅವ್ರು ಹೇಳ್ಕೊಳ್ತಾ ಇದ್ದಾರೆ, ಯಾರು ಕ್ಲಾರಿಫೈ ಮಾಡ್ತಾ ಇಲ್ಲ. ಗ್ಯಾರಂಟಿ ಕೊಟ್ಟಿದ್ದಾರೆ. ಲಿಕ್ಕರ್ ರೇಟ್ ಎಷ್ಟು ಮಾಡಿದ್ರು? ಕೆ ಇ ಬಿನಲ್ಲಿ ಇನ್ನೂರು ಯೂನಿಟ್ ಅಂತ ಹೇಳಿ ಐವತ್ನಾಲ್ಕು ಯೂನಿಟ್ ಕೊಡ್ತಾರೆ. ಉಳಿದವ್ರಿಗೆ ಏನಾಗಿದೆ ಪರಿಸ್ಥಿತಿ ಗೊತ್ತಾ? ಎರಡು ಪಟ್ಟು ಮೂರು ಪಟ್ಟು ಜಾಸ್ತಿ ಹಾಕಿದ್ದಾರೆ ಅವ್ರಿಗೆ. ಹೆಣ್ಮಕ್ಳು ಫ್ರೀ ಬಸ್ ಕೊಡ್ತಾರಲ್ಲ, ಗಂಡಸರಿಗೆ ಎಷ್ಟು ಚಾರ್ಜ್ ಮಾಡಿದ್ದಾರೆ ಬಸ್ ಚಾರ್ಜ್?
ಮಕ್ಕಳಿಗೆ, ಕಾಲೇಜ್ ಮಕ್ಕಳಿಗೆ ಬಸ್ಗಳಿದಾವ ಈಗ ಹಳ್ಳಿಗಳಲ್ಲಿ ಬರ್ರಿ ಕರ್ಕೊಂಬರಕ್ ಬಂದು ಹೋಯ್ತಾ ಇತ್ವಲ್ಲ, ಬಸ್ಗಳಿದಾವ. ಏನ್ ಅವ್ಯವಸ್ಥೆ ಆಗಿದೆ, ಯಾವ್ಯಾವ್ದ್ರಲ್ಲಿ ಅವ್ಯವಸ್ಥೆ ಆಗಿದೆ? ನೂರು ರೂಪಾಯಿ ಮನೆಯಲ್ಲಿ ಬಡವರು ವಿಭಾಗ ಪತ್ರ ಮಾಡ್ಕೊತೀವಿ ಅಂದ್ರೆ ನೂರು ರೂಪಾಯಿ ಇದ್ದ ಪೇಪರ್ ಐನೂರು ರೂಪಾಯಿ, ಐನೂರು ರೂಪಾಯಿ ಇದ್ದ ಪೇಪರ್ಗೆ ಎರಡ್ ಸಾವಿರ ರೂಪಾಯಿ. ವಿಭಾಗ ಪತ್ರದ ಆರ್ನಮೆಂಟ್ ಟೋರ್ನಮೆಂಟ್ ಪತ್ರಕ್ಕೆ ಯಾವ್ಯಾವ್ದ್ರಲ್ಲಿ ಜಾಸ್ತಿ ಆಗಿದೆ ಅಂತ ಗೊತ್ತಿದೆ ನಿಮ್ಗೆ? ಎಷ್ಟು ಬರ ಹೇಳಿದ್ದಾರೆ ಅಂತೇಳಿ ಈ ತರ ಎಲ್ಲ ಮಾಡಿ ಮುಗಿಸಿದ್ದಾರೆ ಅವ್ರ ಕತೆ. ಅವ್ರು ಇವತ್ತು ಇಷ್ಟೇ ಗೊತ್ತಿರ್ತಕ್ಕಂಥದ್ದು ಒಂದಿತ್ತು ಅವ್ರಿಗೆ. ಈ ಬಾರಿ ಬಿಜೆಪಿ ಜೆಡಿಎಸ್ ಯಾವ ಕಾರಣಕ್ಕೂ ಒಂದಾಗ್ಲಿಕ್ಕೆ ಕೂಡ್ದವ್ರಿಗೆ. ಯಾಕೆ ಹೇಳ್ತಾರೆ ನರೇಂದ್ರ ಮೋದಿ ಅವರೇ, ನೀವಿನ್ನೂ ಜೆಡಿಎಸ್ ಜೊತೆ ಇಟ್ಕೋತೀರಾ ಅಂತ ಕೂಗ್ತಾರೆ. ನೋಡ್ತಾ ಇದ್ದೀರಲ್ಲ, ಇವ್ರು ಇನ್ನೂ ಜೊತೆ ಇಟ್ಕೋತೀರಾ? ಪ್ರಜ್ವಲ್ ಕೇಸ್ ಇನ್ನೂ ಇಟ್ಕೋತೀರಾ? ಪ್ರಜ್ವಲ್ ಕೇಸ್ಗೂ ನರೇಂದ್ರ ಮೋದಿ ಅವ್ರಿಗೂ ಸಂಬಂಧ ಎಲ್ಲಿಗೆ ಎಲ್ಲಿಗೆ ಸಂಬಂಧ? ಏನ್ ಕೊಟ್ರು ಇವರು? ಮೆಸೇಜ್ ಏನ್ ಕೊಟ್ರು? ದಿವಸ ಏನ್ ಕೆಲಸವೇ ಇಲ್ಲ, ಬರೀ ಇದನ್ನೇ ಮಾಡಿದ್ರು. ಮೊನ್ನೆ ಮುಖ್ಯಮಂತ್ರಿಗಳು ಪತ್ರ ಬರ್ದಿದ್ದೀನಿ ಪತ್ರ ಬರ್ದಿದ್ದೀನಿ ಅಲ್ಲಿ ಕೇಂದ್ರದ ಮಂತ್ರಿಗಳು ಹೇಳ್ತಾರೆ, ಜೈಶಂಕರ್ ಅವರು, ಇಪ್ಪತ್ತೊಂದಕ್ಕೆ ಬಂದಿದೀಯಪ್ಪ, ನಾವ್ ಈಗಾಗಲೇ ಶೋಕಾಸ್ ನೋಟಿಸ್ ಕೊಟ್ಟಿದ್ದೀವಿ, ಕ್ರಮ ತಗೊಂಡಿದ್ದೀವಿ, ಮೂರರಿಂದ ಕ್ರಮ ತಗೊಂಡಿದ್ದೀವಿ ಅಂತೇಳಿ ಅವ್ರು ಹೇಳ್ತಿದ್ದಾರೆ. ಇವ್ರಿಗೇನೇನ್ ಬೇರೆ ಏನ್ ಕೆಲಸ ಇಲ್ವಾ? ಮಾಡ್ತಕ್ಕಂಥ ಬೇರೆ ಕೆಲಸ ಇಲ್ವಾ? ಕನ್ನಡಿಗರ ಮನಸ್ಸನ್ನ ಎಲ್ಲರೂ ಕೂಡ, ಕನ್ನಡಿಗರು ಯಾರು ಈ ದೇಶಕ್ಕೆ ಒಂದು ಮಾದರಿಯಾಗಿರ್ತಕ್ಕಂಥವ್ರು ಭಾರತ ದೇಶಕ್ಕೆ, ಅವ್ರ ಮೇಲೆ ಕಪ್ಪು ಬಳಿತಕ್ಕಂಥದ್ದನ್ನ ದಿನಾ TV paper S I T ಮಾಡಿದ್ದೀರಿ, ಅವ್ರು ಕ್ರಮ ತಗೊಳ್ತದೆ. ಇಲ್ಲ ಇವರೇ ಹೇಳೋದು, ತನಿಖೆ ಮಾಡಿ ರಿಪೋರ್ಟ್ ಬಂದ್ಮೇಲೆ ಏನಾದ್ರು ಹೇಳ್ಬೇಕು ಒಬ್ಬ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ. ಇವರೇ ಹೇಳೋದು, ನೀವೇ ಕಳ್ಸಿದ್ರಿ, ಯಾರು ಹೇಳಲಿಕ್ಕೆ ನೀವು ತನಿಖೆ ಮಾಡಕ್ ಹಾಕಿದ್ದೀರಿ, ತನಿಖೆ ರಿಪೋರ್ಟ್ ಬರುತ್ತೆ, ತಪ್ಪು ಮಾಡಿದ್ರೆ ಶಿಕ್ಷೆ ಆಗುತ್ತೆ, ಮುಕ್ತವಾಗಿ ಎಲ್ಲರೂ ಹೇಳಿದ್ದಾರೆ. ಈ ರಾಜ್ಯದ ಪರಿಸ್ಥಿತಿನ ಅವ್ರು ಯಾವ ಲೆವೆಲ್ ತಗೊಂಡು ಹೋಗ್ತಾ ಇದ್ದಾರೆ ಅಂತ ಬುದ್ಧಿಜೀವಿಗಳು ನೀವು ಯೋಚನೆ ಮಾಡಬೇಕು. ವೈ ಎ ನಾರಾಯಣಸ್ವಾಮಿ ಅವರು, ಅವ್ರು ಯಾವ ಪಕ್ಷದ ಮುಖ್ಯಮಂತ್ರಿನೇ ಇರಲಿ, ಚಾಣಾಕ್ಷ ಚತುರ, ಯಾರ ಹತ್ರಕ್ಕಾದ್ರೂ ಹೋಗಿ ಕೆಲಸ ಮಾಡೋ ಶಕ್ತಿ ಗುಣ ಇದೆ. ಆ ಅದ್ ಯಾರಾದ್ರೂ ಮುಖ್ಯಮಂತ್ರಿಗಳು ಇರಲಿ, ಯಾವ ಪಕ್ಷದವರಾದ್ರೂ ಇರಲಿ, ನಿಮ್ ಕೆಲಸಗಳನ್ನ ಮಾಡಿಸ್ತಕ್ಕಂಥ ಶಕ್ತಿ ಚಾತುರ್ಯತೆ ವೈ ಎ ನಾರಾಯಣಸ್ವಾಮಿ ಅವ್ರಿಗಿದೆ ಅಂತ ಅಭ್ಯರ್ಥಿ ಸಿಕ್ಕಿದ್ದಾರೆ. ನೀವುಗಳು ಚುನಾವಣೆ, ನಾವೆಲ್ಲ ಮುಖಂಡರುಗಳು ಬಂದಿದ್ದೀವಿ, ನಾವು ಹೋಗ್ತಾ ಇದೀವಿ. ನೀವುಗಳು ಜವಾಬ್ದಾರಿ ತಗೊಂಡು ಇಪ್ಪತ್ತೈದು ಜನಕ್ಕೋ ಐವತ್ತೈದು ಜನಕ್ಕೋ ಟೀಮ್ ಮಾಡಿ, ಟೀಮ್ ಲೀಡರ್ಗಳು ಅವ್ರನ್ನ ಕರ್ಕೊಂಡು ಬಂದು ಮತಗಟ್ಟೆಗೆ ಓಟ್ ಹಾಕ್ಸ್ತಕ್ಕಂಥ ಜವಾಬ್ದಾರಿಯನ್ನ ಹಂಚ್ಕೊಳ್ತಕ್ಕಂಥ ಕೆಲಸವನ್ನ ನೀವೇ ಮಾಡ್ಕೊಳ್ಬೇಕು. ಅದನ್ನ ಮಾಡ್ಕೊಂಡು ಪ್ರತಿಯೊಂದು ಮತವನ್ನ ಮತಗಟ್ಟೆ ಕರ್ಕೊಂಡ್ಬಂದು ಅವ್ರ ಹೆಸರು ಮುಂದೆ ಒಂದನ್ನು ಬರೆಯೋ ಮೂಲಕ, ನಿಮಗೆ ಗೊತ್ತು, ಶಿಕ್ಷಕ ಕ್ಷೇತ್ರದಲ್ಲಿ ಹೈಯೆಸ್ಟ್ ಇನ್ವ್ಯಾಲಿಡ್ ಇನ್ವ್ಯಾಲಿಡ್ ಆಗ್ತಾ ಇದೆ. ಜನ ಏನಂತಾರೆ, ಏನಪ್ಪ ಶಿಕ್ಷಕರೇ ಚುನಾವಣೆಗಳು ನಡೆಸ್ತಾರೆ, ಅವ್ರ ಕ್ಷೇತ್ರದಲ್ಲಿ ಓಟ್ ಹಾಕಕ್ ಬರದೆ ಎಲ್ಲ ಇನ್ವ್ಯಾಲಿಡ್ ಆಗ್ತಾ ಇದೆ. ಇನ್ವ್ಯಾಲಿಡ್ ಎಲ್ಲ ಕಡೆ, ನಮ್ಮ ರಂಗನಾಥಲ್ಲಿ ಅದೆಷ್ಟೋ ಒಂದ್ ಸಾವಿರದ ಅದೆಷ್ಟೋ ಇನ್ವ್ಯಾಲಿಡ್ ಆಯ್ತು ರಂಗನಾಥ್ ಇದರಲ್ಲಿ ಸಾವಿರದ ಮುನ್ನೂರು ಇನ್ವ್ಯಾಲಿಡ್ ಆಯ್ತು. ಹಂಗೆ ಆಗದೆ ಇದ್ದಂಗೆ ತಾವೆಲ್ಲರೂ ಕೂಡ ಪ್ರಿಪೇರ್ ಮಾಡಿ ನಾಳೆ ಇರ್ತಕ್ಕಂಥ ಐದು ದಿವಸದಲ್ಲಿ ಎಲ್ಲರೂ ರಾಜ್ಯ ಸುತ್ತೋದ್ ಬೇಕಿಲ್ಲ, ಜಿಲ್ಲೆ ಸುತ್ತೋದ್ ಬೇಕಿಲ್ಲ, ನಿಮ್ಮ ನಿಮ್ಮ ವ್ಯಾಪ್ತಿಲಿ ಇರ್ತಕ್ಕಂಥ ಕಾಲೇಜ್ಗಳು, ಹೈಸ್ಕೂಲ್ಗಳು ವ್ಯಾಪ್ತಿ ವಹಿಸ್ಕೊಂಡು ಅವರೆಲ್ಲ ಜವಾಬ್ದಾರಿ ಲೀಡರ್ಗಳು ಮಾಡ್ಕೊಂಡು ಅವ್ರನ್ನೆಲ್ಲ ಮತಗಟ್ಟೆ ಕರ್ಕೊಂಡ್ಬಂದು ಹೆಚ್ಚಿನ ಮತ ನಡೆಯುವಂತೆ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ನಾರಾಯಣಸ್ವಾಮಿ ಅವ್ರು ಗೆಲ್ಲಬೇಕು, ತಮ್ಮೆಲ್ಲರ ಆಶೀರ್ವಾದ ಮಾಡಬೇಕು, ಈ ಕ್ಷೇತ್ರವನ್ನು ಉಳಿಸ್ಬೇಕು. ಉಳಿಸ್ಬೇಕಾದ್ರೆ ಎನ್ ಡಿ ಎನೇ ಗೊತ್ತಿದೆ ಕಾಂಗ್ರೆಸ್ ಅವ್ರಿಗೆ. ಇವತ್ತು ಹೇಳ್ತೀನಿ ನಿಮ್ಗೆ, ಇವತ್ತು ಹೋಯ್ತದೋ ನಾಳೆ ಹೋಯ್ತದೋ ನಾಲ್ಕು ವರ್ಷ ಇರ್ತದೋ ಆ ಪ್ರಶ್ನೆ ಅಂತೂ ಇಲ್ಲ. ಅವ್ರಿಗೆ ಒಂದು ಭಯ ಅಂತೂ ಇದೆ, ಬಿಜೆಪಿ ಜೆಡಿಎಸ್ ಮೈತ್ರಿ ಮುಂದುವರೆದ್ರೆ ಕಾಂಗ್ರೆಸ್ ನಿರಂತರವಾಗಿ ಇನ್ನು ಈ ರಾಜ್ಯದಲ್ಲಿ ಅಡ್ರೆಸ್ ಇರಲ್ಲ ಅಂತಕ್ಕಂಥದ್ದು ಅವ್ರ ಮನಸ್ಸಲ್ಲಿ ಇರೋದ್ರಿಂದನೇ ಈ ರೀತಿಯೆಲ್ಲ ಮಾಡ್ತಾ ಇದ್ದಾರೆ, ಆತಂಕಕ್ಕೊಳಗಾಗಿದ್ದಾರೆ. ನೀವೆಲ್ಲ ಧೈರ್ಯವಾಗಿ ನೀವೊಂದು ಮೆಸೇಜ್, ಒಂದು ಸಂದೇಶ ನಿಮ್ಮಿಂದಲೇ ಪ್ರಾರಂಭ ಆಯ್ತದೆ. ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಬರ್ತವೆ, ನಗರಸಭೆ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ತಾಲೂಕ್ ಪಂಚಾಯತ್ ಚುನಾವಣೆ ಇರ್ಬೋದು. ಎಂ ಪಿ ಈಗಾಗಲೇ ಬರ್ದಿದ್ದೀರಿ ನರೇಂದ್ರ ಮೋದಿ ಅವರ ಪರವಾಗಿ, ಇದರ ಶಿಕ್ಷಕರ ಪರವಾಗಿ ನಾರಾಯಣ ಸ್ವಾಮಿ ಗೆದ್ರು ಮಾತ್ರನೇ ಅದನ್ನ ಮಾಡ್ಲಿಕ್ಕಾಗೋದು. ಆಪೋಸಿಟ್ ಕಾಂಗ್ರೆಸ್ ಇಂದ ಯಾರು ನಿಂತಿರೋರು ಏನ್ ಮಾಡ್ತಾರೆ ನಿಮ್ಗೆಲ್ಲ ಗೊತ್ತಿರೋ ವಿಚಾರ. ಅದರಿಂದ ಪ್ರಾಮಾಣಿಕವಾಗಿ ಸೇವೆ ಮಾಡ್ತಕ್ಕಂಥ ನಾರಾಯಣ ಸ್ವಾಮಿ ಅವರು ಗೆಲ್ಸೋ ಮೂಲಕ ವಿಜಯೇಂದ್ರ ಅವರಿಗೆ ನಾಯಕತ್ವಕ್ಕೆ ಒಂದು ಶಕ್ತಿ ತುಂಬತಕ್ಕಂಥದ್ದು, ಕುಮಾರಸ್ವಾಮಿ ಅವರ ನಾಯಕತ್ವಕ್ಕೆ ಒಂದು ಶಕ್ತಿ ತುಂಬತಕ್ಕಂಥ ಕೆಲಸವನ್ನ ಮಾಡಿ ಯಡಿಯೂರಪ್ಪನವರು, ದೇವೇಗೌಡರು ಈ ವಯಸ್ಸಲ್ಲಿ ಅವ್ರಿಗೆ ಇನ್ನೂ ಶಕ್ತಿ, ಆರೋಗ್ಯ, ಆನಂದವಾಗಿರ್ತಕ್ಕಂಥ ಮಾಡ್ತಕ್ಕಂಥ ಒಂದು ಅವಕಾಶ ಈ ಓಟಿನ ಮೂಲಕ ತಮ್ಗಿದೆ. ಅದನ್ನ ಮಾಡಬೇಕು ಅಂತ ಹೇಳಿ ತಮ್ಗೆಲ್ಲ ನಮಸ್ಕಾರ ಮಾಡಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಮತ್ತು ಬಿಜೆಪಿ ಪರವಾಗಿ ತಮ್ಮನ್ನೆಲ್ಲರೂ ಕೂಡ ಗೌರವಯುತವಾಗಿ ಸ್ವಾಗತವನ್ನ ಬಯಸ್ತಾ ಇದ್ದೇನೆ. ಹಾಗೆ ಆಯ್ತು, ಈಗ ನಮ್ಮ ಕರ್ನಾಟಕ ರಾಜ್ಯದ ಒಂದು ಕಡೆ ಕುಮಾರಸ್ವಾಮಿ ಅವರು, ಇನ್ನೊಂದು ಕಡೆ ಯಡಿಯೂರಪ್ಪ ಅವರು ಮತ್ತು ವಿಜಯೇಂದ್ರ ಅವರು, ಅದರ ಜೊತೆಯಲ್ಲಿ ನಮ್ಮ ಜಿ ಟಿ ದೇವೇಗೌಡ ಸಾಹೇಬರು. ಹೀಗಾಗಿ ಈ ರಾಜ್ಯವನ್ನ ಉಳಿಸಬೇಕು ಮತ್ತು ಈ ರಾಜ್ಯದಲ್ಲಿ ಜನಪರವಾಗಿರ್ತಕ್ಕಂಥ ಸರ್ಕಾರಗಳನ್ನ ತರಬೇಕು ಅನ್ನೋ ಸದುದ್ದೇಶದಿಂದ ಏನು ಇವತ್ತು ಎಂ ಎಲ್ ಸಿ ಚುನಾವಣೆ ಬಂದಿದೆ, ಆ ಒಂದು ಪ್ರಚಾರಕ್ಕೆ ಆ ಪ್ರಚಾರಕ್ಕೆ ನಮ್ಮ ತುಮಕೂರು ಜಿಲ್ಲೆ
ಹಂತದಲ್ಲೇ ಪ್ರಥಮ ಪ್ರಾಶಸ್ತ್ಯದ ಮತಗಳಿಂದ ಗೆಲ್ಲಿಸಿಕೊಡುವಂತ ಜವಾಬ್ದಾರಿ ನಮ್ಮ ನಿಮ್ಮ ಮೇಲಿದೆ. ಸ್ನೇಹಿತರೆ, ನಾರಾಯಣ ಸ್ವಾಮಿ ಅವರಿಗೆ ಈ ಚುನಾವಣೆ ಅನಿವಾರ್ಯನೂ ಅಲ್ಲ, ಗೊತ್ತಿಲ್ಲ. ಆದ್ರೆ ಈ ಕ್ಷೇತ್ರದ ಶಿಕ್ಷಕರಿಗೆ ಖಂಡಿತವಾಗಲೂ ಕೂಡ ಇನ್ನೊಬ್ಬ ನಾರಾಯಣ ಸ್ವಾಮಿ ಸಿಗುವಂತ ಅವಕಾಶ ಖಂಡಿತ ಇಲ್ಲ. ಆ ಕಾರಣಕ್ಕಾಗಿ ಈ ಕಾಂಗ್ರೆಸ್ನ ಹೊಸ ಹೊಸ
ಮಿತ್ರರಾದ ಡಾಕ್ಟರ್ ನಾಡಗೌಡರೇ, ತಿಪ್ಪೇಸ್ವಾಮಿಯವರೇ ಮಾತನಾಡೋರಿದ್ದಾರೆ.
ನಾರಾಯಣ ಸ್ವಾಮಿಯವರ ವ್ಯಕ್ತಿತ್ವದ ಬಗ್ಗೆ ನಾನು ಹೆಚ್ಚೇನು ಹೇಳಬೇಕಾದ ಅವಶ್ಯಕತೆ ಇಲ್ಲ.
ಚೌಟ್ರಿ ಅಲ್ಲಿ ಸ್ವಲ್ಪ ಮುಂದೆ ಹೋದ್ರೆ ಅಲ್ಲಿ ಬೋರ್ಡ್ಗಳು ಹಾಕಿದ್ದಾರೆ ಲೆಫ್ಟ್ ಒಳಗೆ. ಹಾಂ,
ತಮಾಷೆಗೆ ಅವರ ಹತ್ರ ಮಾತಾಡ್ತಾ ಹೇಳ್ತಿದ್ದೆ, ಕೆಲವರು ಬೆರಳು ತೋರಿಸಿ ಹಸ್ತ ನುಂಗೋರನ್ನ ನೋಡಿದೀವಿ, ನೀನು ಇಡಿಯಾಗೆ ನುಂಗ್ಬಿಡ್ತೀಯ ಅವ್ರನ್ನ ಅಂತೇಳಿ.
ಇನ್ನೂ ಬಂದಿಲ್ಲ.
ಅದು ಯಾಕೆ ಹೇಳ್ತಾ ಇದ್ದಿದ್ದು ಅಂತ ಹೇಳಿದ್ರೆ, ಒಬ್ಬ ವ್ಯಕ್ತಿಯ ಮೇಲೆ ಪ್ರಭಾವ ಬೀರುವಂತ ಸಾಮರ್ಥ್ಯ ಇರೋದು. ಇಲ್ಲ ಮೇಷ್ಟ್ರುಗಳ ಹತ್ರ ಸಹಿ ಅನ್ಸ್ಕೊಳ್ಳೋದೇನು ಸಾಮಾನ್ಯ ಸಂಗತಿನ. ಒಂದ್ಸರಿ ಎಲೆಕ್ಷನ್ ನಿಂತು ಹೆಂಗೋ ಮಾಡಿ ಗೆದ್ದು ಬಿಡ್ಬೋದು. ಎರಡನೇ ಸರಿ ಮೇಷ್ಟ್ರುಗಳ ಹತ್ರ ಸಹಿ ಅನ್ಸ್ಕೋಬೇಕು ಅಂತಂದ್ರೆ ಅವ್ರ ಮಿಸ್ ಕಾಲಿಗೂ ವಾಪಸ್ ಫೋನ್ ಹೊಡೆಯೋ ಹೊಡೆದಿದ್ರೆ, ಸ್ಪಂದಿಸಿದ್ರೆ ಮಾತ್ರ ಒಳಗ್ ಬಿಟ್ಕೋತಾರೆ, ಇಲ್ಲ ಅಂತಂದ್ರೆ ಮತ್ತೆ ಅಲ್ಲಿಂದ ಹಂಗೆ ಕಳಿಸ್ಬಿಡ್ತಾರೆ.
ನಾನು ಹಾಕಿರ್ತಾರೆ, ಮೋಸ್ಟ್ಲಿ ಗ್ರೂಪಲ್ಲಿ ಹಾಕಿರ್ತಾರೆ.
ಆದ್ರೆ ನೀವು ವೈ ಎ. ನಾರಾಯಣ ಸ್ವಾಮಿ ಅವ್ರನ್ನ ಮೂರನೇ ಮೂರ್ ಸಾರಿ ಶಾಸಕರನ್ನಾಗಿ ಮಾಡಿ ನಾಲ್ಕನೇ ಸಾರಿ ಅದೇ ಪ್ರೀತಿ ವಿಶ್ವಾಸದಿಂದ ಬೆಂಬಲಿಸ್ತಾ ಇದ್ದೀರಿ ಅಂತ ಹೇಳಿದ್ರೆ ಅವರ ನಿಮಗೆ ಸ್ಪಂದಿಸಿದ್ದಾರೆ ಅಂತ ಇದು ಒಂದು ಸಂದೇಶವನ್ನ ಕೊಡುತ್ತೆ.
ಗ್ರೂಪಲ್ಲಿ ಹಾಕಿರ್ತಾರೆ ಗ್ರೂಪಿಗೆ. ಸರಿ ಅಣ್ಣ, ಈಗ ಸಂಜೆ
ವೈ ಎ ಎನ್ ಏನು ಅಂತ ಹೇಳ್ಬೇಕಾದ್ರೆ ಹೇಳ್ತಾ ಇದ್ದಾರೆ, you are always Narayana Swamy ಅಂತೀರಿ, ಅಂದ್ರೆ ನಿಮಗೆ ಸದಾಕಾಲ ಸ್ಪಂದಿಸುವಂತ.
same ಮಾಡ್ಸ್ಕೊಂತೀನಿ. ಫ್ಯಾಮಿಲಿ ಹುಡುಗರು ಮಾಡ್ಸ್ಕೊಂತೀನಿ.
ನಾನು ಎಲೆಕ್ಷನ್ ನೋಡಿದ್ದೆ, ಕೆಲವೇ ಜನ ಆ ರೀತಿ
ಹಾಂ, ಎಲ್ಲರೂ ಅವರ
ಶಾಸಕರುಗಳು ಹಿಂದ್ಗಡೆ ದಂಡಿರ್ತಿದ್ದದ್ದು ನಾನು ನೋಡಿದ್ದೆ. ಇವರು ಕೂಡ ಶಿಕ್ಷಕರ ದಂಡಿನೊಳಗೇನೆ ಎಲ್ ಎಚ್ ವಿಧಾನಸೌಧ ಅಡ್ಡಾಡೋದನ್ನ ನಾವು ನೋಡಿದ್ದೇವೆ.
ಬರ್ತೀವಿ.
ಹಾಗಾಗಿ ಈ ಚುನಾವಣೆ ಶಿಕ್ಷಕರ ಬಲ ಮತ್ತು ಹಣಬಲದ ನಡುವಿನ ಚುನಾವಣೆ. ಶಿಕ್ಷಕರ ಬಲ ವೈ ಎ. ನಾರಾಯಣ ಸ್ವಾಮಿ ಅವರಿಗಿದೆ. ಕಾಂಗ್ರೆಸ್ ಟಿಕೆಟ್ ಕೊಟ್ಟಿರೋದು ಹಣದ ಬಲ ಇದೆ ಅನ್ನೋ ಕಾರಣಕ್ಕೆ. ಅವರಿಗೆ ಶಿಕ್ಷಕರ ಬಲ ಇದೆ ಅಂತ ಏನು ಟಿಕೆಟ್ ಕೊಟ್ಟಿಲ್ಲ, ಹಣದ ಬಲ ಇದೆ ಅಂತ ಟಿಕೆಟ್ ಕೊಟ್ಟಿದೆ. ನಾರಾಯಣ ಸ್ವಾಮಿ ಅವರು ಈ ನಿಮ್ಮ ಪ್ರತಿನಿಧಿಯಾಗಿ ಈ ಚುನಾವಣೆಯಲ್ಲಿ ನಿಂತಿದ್ದಾರೆ. ನಾವು ಪಾರ್ಟಿ ನಿಮಿತ್ತ ಮಾತ್ರ, ಉಳಿದಿದ್ದೆಲ್ಲ ಅವರು ನಿಮ್ಮ ಪ್ರತಿನಿಧಿ. ನಾನು ನಿಮ್ಮಲ್ಲಿ ವಿನಂತಿ ಮಾಡ್ತೇನೆ, ಕಳೆದ ಸಾರಿಗಿಂತ ಹೆಚ್ಚಿನ ಬಹುಮತಗಳಿಂದ ಗೆಲ್ಲಿಸಬೇಕು. ಯಾಕೆಂದ್ರೆ ನಮ್ಮ ಜೊತೆಗೆ J D S, J D S ಜೊತೆಗೆ ನಾವು ಇಬ್ಬರು ಸೇರಿ ಎನ್ ಡಿ ಎ ಅಭ್ಯರ್ಥಿಯಾಗಿ ಅವರು ಸ್ಪರ್ಧೆ ಮಾಡಿದ್ದಾರೆ. ಅದು ಕೂಡ ಗೊತ್ತಾಗಬೇಕು ಅಂದ್ರೆ ಇನ್ನೂ ಹೆಚ್ಚಿನ ಮತಗಳಿಂದ ಗೆಲ್ಲಿಸಬೇಕು ಅಂತ ವಿನಂತಿ ಮಾಡ್ತೇನೆ. ಇನ್ನೊಂದು ಒಂದು ವರ್ಷದಿಂದ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ಎರಡನೇ ಬಾರಿಗೆ ಕರ್ನಾಟಕದಲ್ಲಿ ಆಡಳಿತ ನಡೆಸ್ತಾ ಇದೆ.